ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಪ್ರತಿಭಾ ಪುರಸ್ಕಾರ. ಎಸ್ಸೆಸ್ಸೆಲ್ಸಿ ದ್ವಿತೀಯ ಪಿಯುಸಿಯ 82 ವಿದ್ಯಾರ್ಥಿಗಳಿಗೆ ಪುರಸ್ಕಾರ. ನಮ್ಮ ಮಕ್ಕಳಿಗೆ ನಾವು ಓದು ಬರಹ ಶಿಕ್ಷಣಕ್ಕೆ ನೀಡುವಷ್ಟೇ ಆದ್ಯತೆಯನ್ನು ಅವರಲ್ಲಿ ಹೆತ್ತವರು, ಹಿರಿಯರು, ಅಕ್ಷರ ಕಲಿಸಿದ ಗುರುಗಳನ್ನು ಗೌರವಿಸುವ ಭಾವನೆ ಬೆಳೆಸಿ ಸುಸಂಸ್ಕೃತರನ್ನಾಗಿ ಬೆಳೆಸಬೇಕಿದೆ ಅಂತ ಆದಿಚುಂಚನಗಿರಿ ಪೀಠದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿಗಳು ಶಿಡ್ಲಘಟ್ಟದಲ್ಲಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದ ಕೆವಿ ಭವನದಲ್ಲಿ 11ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಆದಿಚುಂಚನಗಿರಿ ಪೀಠದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಕೇವಲ ವಿದ್ಯೆ, ಬುದ್ಧಿ, ಜ್ಞಾನ ಇದ್ರೆ ಸಾಲದು, ಇವುಗಳ ಜೊತೆಗೆ ಮಾನವೀಯ ಮೌಲ್ಯ, ಸನ್ನಡತೆ, ಸಂಸ್ಕಾರ, ವಿವೇಕ ಸಹ ಇರಬೇಕು. ಆತ್ಮವಿದ್ಯೆಯಿಂದ ಜ್ಞಾನ ಬರ್ತದೆ, ಹೊರಗಿನ ವಿದ್ಯೆಯಿಂದ ಸಂಸ್ಕಾರ ಬೆಳೆಯುತ್ತೆ. ವಿದ್ಯಾರ್ಥಿಗಳು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕು ಅಂದರು. ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ನಮ್ಮಿಂದ, ನಿಮ್ಮಿಂದ, ಎಲ್ಲರಿಂದಲೂ ಆಗಬೇಕಿದೆ. ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅನ್ನುವ ಉದ್ದೇಶದಿಂದಲೇ ನಮ್ಮ ಮಠವು ಶಾಲಾ ಕಾಲೇಜುಗಳನ್ನು ಆರಂಭಿಸಿ ಉತ್ತಮ ಶಿಕ್ಷಣ ನೀಡ್ತಿದೆ. ಇದೇ ಹಾದಿಯಲ್ಲಿ ಕೆವಿ ಟ್ರಸ್ಟ್ ಕೂಡ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸ್ತಿರೋದು ಸಂತಸದ ವಿಷಯ ಅಂದರು. ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮಗಳನ್ನು ನಡೆಸೋದ್ರಿಂದ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಾದ ವಿದ್ಯಾರ್ಥಿಗಳಿಗೆ ಮಾದರಿಯೂ ಅನುಕರಣೆಯೂ ಮಾರ್ಗದರ್ಶಕರು ಆಗ್ತಾರೆ. ಜೊತೆಗೆ ಸಮಾಜದಲ್ಲಿ ಸಾಧನೆ ಮಾಡಿ ಉನ್ನತ ಸ್ಥಾನಮಾನದಲ್ಲಿರುವ ಅಧಿಕಾರಿಗಳು, ಹಿರಿಯ ಸಾಧಕರನ್ನು ಕರೆಸಿ ಅವರ ಅನುಭವವನ್ನು ಮಕ್ಕಳಿಗೆ ತಿಳಿಸಿಕೊಡುವ ಕೆಲಸವೂ ಆಗಬೇಕು ಅಂತ ಆಶಿಸಿದ್ರು. ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಓದೋದಷ್ಟೇ ನಿಮ್ಮ ಗುರಿಯಾಗಿರಲಿ, ಧ್ಯೇಯವೂ ಆಗಿರಲಿ. ಮಿಕ್ಕಿದೆಲ್ಲವನ್ನ ಬದಿಗಿಟ್ಟು ನಿಮ್ಮ ಗುರಿ ತಲುಪೋದನ್ನೇ ಮುಖ್ಯವಾಗಿಸ್ಕೊಳ್ಳಿ. ಗುರಿ ಸಾಧಿಸಿ ಸ್ಥಾನಮಾನ ಪಡೆದ ಮೇಲೆ ಎಲ್ಲವನ್ನ ಕೊಟ್ಟ ಈ ಸಮಾಜಕ್ಕೆ ನೀವು ಏನಾದರೂ ಕೊಡುಗೆಯನ್ನು ಕೊಡುವಂತವರಾಗಿ ಅಂತ ಹೇಳಿದ್ರು. ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ನಿಂದ ಕುಲಬಂಧುಗಳು ಎಸ್ಸೆಸ್ಸೆಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ 85ಕ್ಕಿಂತ ಹೆಚ್ಚು ಅಂಕ ಗಳಿಸಿದ 82 ಪ್ರತಿಭಾವಂತರನ್ನ ಅವರ ಪೋಷಕರೊಂದಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ, ಶ್ರೀ ಕೆಂಪಣ್ಣಸ್ವಾಮಿ ಶ್ರೀ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಎನ್ ನಾಗರಾಜ್, ಉಪಾಧ್ಯಕ್ಷ ಬಿಳಿಶಿವಾಲೆ ರವಿ, ಕಾರ್ಯದರ್ಶಿ ಅಶ್ವಥಯ್ಯ, ಖಜಾಂಚಿ ಮುನಿಸ್ವಾಮಿಗೌಡ, ಟ್ರಸ್ಟ್ನ ಮುಖಂಡರಾದ school Devaraj, Goramadugu Rajanna, circle inspector M Srinivas, BGS college principal K Mahadev, ಶಿಕ್ಷಕ ಕೆಂಪಣ್ಣ ಇನ್ನಿತರರು ಹಾಜರಿದ್ದರು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನೀವು ವಿದ್ಯಾರ್ಥಿಗಳಿದ್ದೀರಿ, ನೀವೆಲ್ಲ ಉನ್ನತವಾದ ಸ್ಥಾನಕ್ಕೆ ಹೋಗಿ ಉನ್ನತವಾಗಿ ಒಳ್ಳೆ ಒಳ್ಳೆ ಕೆಲಸದಲ್ಲಿ ನಿಮ್ಮ ಸ್ವಂತ ಬಿಸ್ನೆಸ್ಸಲ್ಲಿ ನೀವು ತೊಡಗಿಸ್ಕೊಂಡು ಈ ದೇವಸ್ಥಾನದ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿತೀರಂತ ನಂಬಿ, ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ.
ವತಿಯಿಂದ 11ನೇ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಆರ್ಗನೈಸ್ ಆಗಿದೆ.
ನಾನು ನೋಡ್ತಾ ಇದ್ದೀನಿ ಬುಕ್ಲೆಟಲ್ಲಿ ಕೂಡ, ನಾನು ಮತ್ತೆ ಇಲ್ಲಿ ಅಬ್ಸರ್ವ್ ಕೂಡ ಮಾಡ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ತುಂಬ ಒಳ್ಳೇದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎಸ್ಸೆಸ್ಸೆಲ್ಸಿಯಲ್ಲಿ, ಪಿಯುಸಿಯಲ್ಲಿ. ಅದೇ ವಿಚಾರ ಬಗ್ಗೆ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ, ಪೇರೆಂಟ್ಸ್ ಕೂಡ ಇದ್ದಾರೆ. ತಮ್ಮೆಲ್ಲರ ಜೊತೆ ನಾನು ಸ್ವಲ್ಪ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಸ್ಟೂಡೆಂಟ್ ಲೈಫಲ್ಲಿ ಅದು ಎಲ್ಲ ಶೇರ್ ಮಾಡ್ತೀನಿ. ನೋಡಿ, ಈಗ 10th pass ಆಗಿದ್ದಾರೆ, 12th pass ಆಗಿದ್ದಾರೆ, ಎಸ್ಸೆಸ್ಸೆಲ್ಸಿ ಮತ್ತು ಪಿಯುಸಿ ಪಾಸ್ ಆಗಿದ್ದಾರೆ. ಈಗ ತುಂಬ ಒಂದು important phase of life start ಆಗಿದೆ. ಯಾಕೆ ಈ ಫೇಸ್ ಆಫ್ ಲೈಫಲ್ಲಿ ನೀವು ಎಷ್ಟು ಪರಿಶ್ರಮ ಮಾಡ್ತಾರಾ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರಾ, ಆದ್ಮೇಲೆ ನಿಮ್ಮ ಕೆರಿಯರ್ ಡಿಸೈಡ್ ಆಗುತ್ತೆ. ಸೊ ಈ ಇಂಪಾರ್ಟೆಂಟ್ ಫೇಸ್ ಆಫ್ ಲೈಫಲ್ಲಿ ಈಗ ಎಲ್ಲರೂ ಡಿಗ್ರಿಗೆ ಹೋಗ್ತಾರೆ, ಪ್ರೀ ಡಿಗ್ರಿಗೆ ಹೋಗ್ತಾರೆ. ಆ ಟೈಮ್ಗೆ ನೀವು ಹಾರ್ಡ್ ವರ್ಕ್ ಮಾಡಬೇಕು, because hard work is the only way to success. ನಾವು ನೋಡ್ತಾ ಇದ್ದೀವಿ ಎಷ್ಟು ಜನ ಸಕ್ಸಸ್ಫುಲ್ ಆಗ್ತಾ ಇದ್ದಾರೆ. ಯಾವಾಗ ನೀವು ಎಲ್ಲರಿಗೆ ಒಂದು ಕ್ವಶನ್ ಮಾಡ್ತೀರಿ, ಎಲ್ಲರೂ ಒಂದೇ ಆನ್ಸರ್ ಮಾಡ್ತಾರೆ ಕಿ ಹಾರ್ಡ್ ವರ್ಕ್. ಯಾವುದು ಶಾರ್ಟ್ ಕಟ್ ಇಲ್ಲ ಸಕ್ಸಸ್ಗೆ. Hard work is the most important key to success. Hard work ಜೊತೆಗೆ ಈಗ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಈಗ ಟೆಕ್ನಾಲಜಿದು ಕಾಲಿದೆ, ಟೆಕ್ನಾಲಜಿ ಜಾಸ್ತಿ ಇದೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಹಾರ್ಡ್ ವರ್ಕ್ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಈಗ ಏನು ಬಂದಿದೆ, ಸ್ಮಾರ್ಟ್ ವರ್ಕ್. ಸ್ಮಾರ್ಟ್ ವರ್ಕ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ನಾವು ನೋಡ್ತಾ ಇದ್ದೀವಿ, ಕೋವಿಡ್ ಕಾಲ ಆದ್ಮೇಲೆ ಎಲ್ಲಾರು ಮೊಬೈಲ್ ಯೂಸ್ ಮಾಡ್ತಾರೆ ಈಗ ಜಾಸ್ತಿ. Because ಮೊಬೈಲ್ಗಳಲ್ಲಿ ಈಗ ಮೊಬೈಲಲ್ಲಿ ಜಾಸ್ತಿ ಕ್ಲಾಸಸ್ ವಗೇರ ಕೂಡ ಸ್ಟಾರ್ಟ್ ಆಗಿದೆ. ಮೊಬೈಲಲ್ಲಿ ಸ್ಟೂಡೆಂಟ್ಸ್ ಯೂಸ್ ಮಾಡ್ತಾರೆ ಬೇರೆ ಬೇರೆ ಕೋರ್ಸಸ್ ನಮಗೆ ಸಿಗ್ತಾ ಇದೆ, ಈಸಿಯಾಗಿ ನಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ. ಬಟ್ ಇನ್ನೊಂದು ಸಮಸ್ಯೆ ಏನಿದೆ, ಮೊಬೈಲಿಂದ ಡಿಸ್ಟ್ರಾಕ್ಷನ್ ಕೂಡ ಆಗ್ತಾ ಇದೆ ಮಕ್ಕಳಿಗೆ. ಸೊ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಅರ್ಥ ಆಗಬೇಕು ಈ ಮೊಬೈಲ್ ನೀವು ಯೂಸ್ ಮಾಡಿ, ಏನು ತೊಂದರೆ ಇಲ್ಲ, ಬಟ್ ಮೊಬೈಲ್ ಯೂಸ್ ಮಾಡಿ ಸ್ಮಾರ್ಟ್ ವರ್ಕ್ ಆಗಿ.
ಪ್ರೋತ್ಸಾಹಿಸಿದರೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಶಕ್ತಿ ಆಗುತ್ತೆ. ಆ ಮಕ್ಕಳು ಇನ್ನೊಂದಿಷ್ಟು ಓದಿ ಈ ಸಮಾಜಕ್ಕೊಂದು ಶಕ್ತಿ ಆಗ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ತುಂಬ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಸುಮಾರು 11 ವರ್ಷಗಳಿಂದ ನಿರಂತರವಾಗಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಏನು ನಾವು ಹೇಳ್ತೇವೆ, ಅನ್ನದಾನಂ ಪರಂದಾನಂ ವಿದ್ಯಾದಾನ ಮತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನದಾನಂ ಪರಂ ದಾನಂ, ಅನ್ನದಾನ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂತಂದರೆ ಅದು ವಿದ್ಯಾದಾನ. ಅನ್ನೇನ ಕ್ಷಣಿಕಾ ತೃಪ್ತಿ, ಅನ್ನ ಅಂತಕ್ಕಂಥದ್ದು ನಾವು ಆಹಾರವನ್ನು ಕೊಟ್ಟರೆ ಈಗ ಬೆಳಗ್ಗೆ ನೀವು ತಿಂಡಿ ಮಾಡ್ಕೊಂಡು ಬಂದಿದ್ರಿ, ಮಧ್ಯಾಹ್ನ ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನ ಊಟ ಮಾಡ್ತೀರಿ, ಮತ್ತೆ ಸಂಜೆ ಹೊಟ್ಟೆ ಹಸಿಯುತ್ತೆ, ಇದು ಕ್ಷಣಿಕ. ಆದರೆ ವಿದ್ಯಾದಾನ ಅಂತಕ್ಕಂಥದ್ದು ಯಾವ ಜೀವಂಚ ವಿದ್ಯೆಯ, ನಾವು ಇರೋ ತನಕನೂ ಕೂಡ ನಾವು ಆನಂದವಾಗಿ ಸಂತೋಷವಾಗಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಜ್ಞಾನ ಬೇಕು, ವಿದ್ಯೆ ಬೇಕು. ಅಂತ ವಿದ್ಯಾದಾನವನ್ನು ಕೂಡ ಮಾಡೋದಕ್ಕೆ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ, ಅನ್ನದಾನವನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ಒಂದು ಧಾರ್ಮಿಕ ನಮ್ಮ ಕೆಂಪಣ್ಣ ವೀರಣ್ಣ ಸ್ವಾಮಿ ದೇವಸ್ಥಾನವನ್ನು ಕಟ್ಟು ಅದ್ರ ಮುಖಾಂತರ ಒಂದು ಧಾರ್ಮಿಕ ಸೇವೆಗಳನ್ನ, ಒಂದು ಅನ್ನದಾನದ ಸೇವೆಯನ್ನ, ವಿದ್ಯಾದಾನದ ಸೇವೆಯನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥ ನಮ್ಮ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಂಥ ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕೆ ಮುಂದೆ ಬರಲ್ಲ, ನಾವು ಗಮನಿಸ್ತೇವೆ. ದುಡ್ಡಿದ್ರೆ ಸಮಾಜ ಕೆಡ ಕೆಲಸ ಬೇಕಾದ್ರೆ ಮಾಡ್ತಾರೆ, ಸಮಾಜಕ್ಕೆ ಅನಾಹುತ ಆಗ್ತಕ್ಕಂಥ, ಸಮಾಜಕ್ಕೆ ಮಾರಕ ಆಗ್ತಕ್ಕಂಥ ಕೆಲಸಗಳನ್ನ ದುಡ್ಡಿದ್ದವರು ಉಪಯೋಗಿಸ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಇವರು ಈ ಹಣವನ್ನ ಇವತ್ತಿಟ್ಟುಕೊಂಡು ಸಮಾಜ ಕಟ್ಟೋ ಕೆಲಸವನ್ನ, ಮಕ್ಕಳ ಮನಸ್ಸನ್ನ ಕಟ್ಟೋ ಕೆಲಸವನ್ನ ಮತ್ತು ವಿದ್ಯೆಗೆ ಪ್ರೋತ್ಸಾಹವನ್ನ, ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತೇಳಿ ಈ ವಿದ್ಯೆ ಅಂತಕ್ಕಂಥ ಸಂಪತ್ತು ಎಲ್ಲ ಸಂಪತ್ತಿಗಳಿಗಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು. ಅಂತ ಒಂದು ಸಂಪತ್ತನ್ನ ಈ ಮಕ್ಕಳಿಗೆ ಕೊಟ್ರೆ ಬಹುಶಃ ಈ ಮಕ್ಕಳು ಈ ದೇಶದ ಒಂದು ಸತ್ಪ್ರಜೆಗಳಾಗ್ತಾರೆ, ಈ ದೇಶಕ್ಕೆ ಒಂದು ಶಕ್ತಿಗಳಾಗಿ ಬೆಳೀತಾರೆ ಅಂತಕ್ಕಂಥದ್ದನ್ನ ಅವರು ಕೂಡ ಹೇಳಿ ಕೇಳಿ ಒಂದು ಒಳ್ಳೆ ವಿದ್ಯಾವಂತರಾಗಿ ನಮ್ಮ ನಾಗರಾಜ್ ಸರ್ ಇರ್ಬೋದು, ಅಶ್ವತ್ಥಪ್ಪರು ಇರ್ಬೋದು, ರವಿ ಅವರು ಇರ್ಬೋದು, ಇವರು ಕೂಡ ಒಂದು ಒಳ್ಳೆ ಒಂದು ಗೌರ್ಮೆಂಟ್ ಕೆಲಸಗಳಲ್ಲಿದ್ದು ಸಮಾಜ ಸೇವೆಯನ್ನ ಮಾಡಿ ಈ ಸಮಾಜವನ್ನ ನಾವು ಸ್ವಾಸ್ಥ್ಯ ಸಮಾಜವನ್ನ ಕಾಣಬೇಕು ಅಥವಾ ಒಂದು ಸಾಮರಸ್ಯದ ಸಮಾಜವನ್ನ ಕಾಣಬೇಕು, ನಮ್ಮ ದೇಶ ಕಟ್ಟಬೇಕು, ನಮ್ಮ ದೇಶದ ಮೇಲೆ ಪ್ರೀತಿ ಬರಬೇಕು, ಒಂದು ಅಭಿಮಾನ ಬರಬೇಕು, ನಮ್ಮ ದೇಶವನ್ನ ನಮ್ಮ ರಾಷ್ಟ್ರವನ್ನ ಸಂರಕ್ಷಣೆ ಮಾಡ್ಕೋಬೇಕು, ನೆಲ ಜಲ ಸಂಸ್ಕೃತಿ ಭಾಷೆ ಇವೆಲ್ಲವನ್ನು ನಾವು ಕಾಪಾಡ್ಕೋಬೇಕು ಅಂತಕ್ಕಂಥದ್ದನ್ನ ಅರ್ಥಕೊಂಡು ಇದು ಯಾರ ಮುಖಾಂತರ ಸಾಧ್ಯ ಅಂದ್ರೆ ನಮ್ಮ ಮಕ್ಕಳಲ್ಲಿ, ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ನೆಲ ಜಲ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ದೇಶವನ್ನ ನಾವು ಭದ್ರವಾಗಿ ಇಟ್ಕೊಬೋದು ಅಂತಕ್ಕಂಥ ಒಂದು ಮೇಲ್ಮಟ್ಟದ, ಒಂದು ಉನ್ನತ ಮಟ್ಟದ ಒಂದು ಆಸೆಯನ್ನ, ಒಂದು ಉನ್ನತ ಮಟ್ಟದ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ತಮಗೆಲ್ಲ ಇವತ್ತು ಒಂದು ಪ್ರೋತ್ಸಾಹದ ಮೂಲಕವಾಗಿ ತಮಗೆಲ್ಲ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ತುಂಬಾ ನೋಡಿ ಅವರು ನಮ್ಗೆ ಅರ್ಥ ಆಗುತ್ತೆ ಅವ್ರಿಗೆ ಎಷ್ಟು ಸಹ ಕಾಳಜಿದೆ ಅಂತ. ಚಿಕ್ಕಬಳ್ಳಾಪುರ ಒಂದು SP ಅವರನ್ನ, ಒಂದು ಪೊಲೀಸ್ ಅಧಿಕಾರಿಯನ್ನ ಕರೆಸಿ ಅವ್ರ ಮುಖಾಂತರನೂ ಕೂಡ ನಿಮ್ಗೊಂದಿಷ್ಟು ಮಾರ್ಗದರ್ಶನ ನೀಡಿದ್ರೆ ಅದು ಕೂಡ ಒಂದು ಇನ್ಸ್ಪೈರ್ ಆಗ್ತೀರಿ, ಅದರಿಂದನೂ ಕೂಡ ನೀವು ಒಂದು ಪ್ರೋತ್ಸಾಹಕ್ಕೆ ಒಳಗಾಗ್ತೀರಿ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಅವರು ಕೂಡ ನಿಮ್ಮನ್ನು ಮಾತಾಡಿದ್ದಾರೆ. ಹೇಗೆ ಈ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಆ ಒಂದು ಒಳ್ಳೆ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಒಂದು ಕೃತಜ್ಞತೆಯನ್ನ, ಒಂದು ಅಭಿನಂದನೆಯನ್ನ. ಇನ್ನೋರ್ವ ನಮ್ಮ ತ್ರಿವಳಿ ಅವರು ಹೋದ ವರ್ಷ ಕೂಡ ಆ ಮಕ್ಕಳಿಗೆ 3 ಜನಕ್ಕೂ ಅಭಿನಂದನೆಯನ್ನು ಸಲ್ಲಿಸಿದ್ರು. ಈ ವರ್ಷ ಕೂಡ PUCಯಲ್ಲಿ ಅವರು 97 ಅವ್ರು ನೋಡಿದ್ರೆ 3 ಜನ ಸೀನಿಯರ್ ಆಗಿ ತಗೊಂಡಿದ್ದಾರೆ, 97, 96, 94. ಹಾಗೆ ನೀವು ಕೂಡ ಅಷ್ಟೇ ಸ್ಕೋರನ್ನು ಮಾಡಿದ್ರಿ. ಬರೀ ಅಂಕ ಒಂದೇ ಜೀವನ ಅಲ್ಲ, ಆ ಅಂಕದ ಹೊರತಾಗಿ ಒಂದು ಸಂಸ್ಕಾರ, ಒಂದು ಶಿಸ್ತು, ಒಂದು ಮೌಲ್ಯಗಳನ್ನು ನಾವು ರೂಢಿಸ್ಕೊಂಡ್ರೆ ನೀವೆಲ್ಲರೂ ಕೂಡ ಈ ರಾಷ್ಟ್ರದ ಒಂದು ಬೆನ್ನೆಲುಬಾಗ್ತೀರಿ. ಈ ರಾಷ್ಟ್ರದ ಒಂದು ಧೀಮಂತ ವ್ಯಕ್ತಿಗಳಾಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ. ಯಾಕಂದ್ರೆ ನೀವೆಲ್ಲರೂ ಕೂಡ ಬುದ್ಧಿವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ, ನಿಮಗೆ ಓದಬೇಕು ಅಂತಕ್ಕಂಥ ಅಭಿಲಾಷೆ ಇದೆ. ನಿಮ್ಮೆಲ್ಲ ಒಂದು ಇದಕ್ಕೆ ನಿಮಗೆ ಪ್ರೋತ್ಸಾಹವಾಗಿ, ಬಹುಶಃ ಇಲ್ಲಿ ಮೇಲೆ ಏನು ವೇದಿಕೆ ಮೇಲೆ ಕೂತಿದ್ದಾರೆ ಅವ್ರಿಗೆ ಇಷ್ಟೊಂದು ಪ್ರೋತ್ಸಾಹ ಸಿಕ್ಕಿಲ್ಲ ಓದ್ಬೇಕಾದ್ರೆ. ಬಹುಶಃ ನಮ್ಮ ರವಿ ಅವರು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಅವರೆಲ್ಲ ತುಂಬಾ ಕಷ್ಟದಿಂದ, ನಮ್ಮ ನಾಗರಾಜ್ ಸರ್ ಅಂತೂ ತುಂಬಾ ಕಷ್ಟದಿಂದ ಬದುಕಿದ್ದಾರೆ. ಅದಕ್ಕಾಗಿ ಅವರು ನಾವು ಕಷ್ಟಪಟ್ಟಿದ್ದೀವಿ, ನಾವು ಅನುಭವಿಸಿದ್ದೀವಿ, ಆದ್ರೆ ನಮ್ಮ ಮಕ್ಕಳುಗಳಿಗೆ ಪ್ರೋತ್ಸಾಹ ಮಾಡಿ ಈ ಸಮಾಜ ಕಟ್ಟುವ ಕೆಲಸವನ್ನು ನಾವು ಮಾಡಿಸ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ.